ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಮಾವಿನಕಾಯಿ ಚಟ್ನಿ ಮಾಡಿ ತೋರ್ಸಕತ್ತೇನಿ. ಬರೀ ಬಾಯಲ್ಲಿ ತಿನ್ನಂಗಾಗಿರ್ತೈತೆ ನೋಡ್ರಿ. ನೋಡಿದ ತಕ್ಷಣ ಬಾಯಾಗ ನೀರು ಬರ್ತೈತಿ. ಹೊಸ ಫಲ ಮಾವಿನಕಾಯಿ ಬರಕತ್ತಾವ ಈಗ ಮಾರ್ಕೆಟ್ನಾಗ. ಎರಡು ಗೋಯದಕಾಯಿ ತೊಗೊಂಡು ನಾನು ಚಟ್ನಿ ಮಾಡಿ ತೋರಿಸ್ತಾನೆ ನೋಡ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿ, ಚಪಾತಿ, ಅನ್ನಕ್ಕೆ ಇದೊಂದು ಚಟ್ನಿ ಇದ್ಬಿಟ್ರೆ ಪಲ್ಯ ಸಾಂಬಾರು ಏನೂ ಬೇಡ ನೋಡ್ರಿ. ಸೂಪರಾಗಿರ್ತೈತಿ. ಮಾವಿನಕಾಯಿ ತೋರಿಸ್ತಾನೆ ನೋಡ್ರಿ ಈಗ. ಫ್ರೆಶ್ ಮಾವಿನಕಾಯಿ ಏನು ಸೂಪರ್ ಅದಾವೆ ನೋಡ್ರಿ. ಇವನ್ನೀಗ ತುಂಬ ತೆಗ್ಯಾನು, ತುಂಬ ಕಟ್ ಮಾಡಿ ತೆಗೆದು ಮೇಲಿಂದೆಲ್ಲ ಸಿಪ್ಪಿ ತೆಗಿಬೇಕು ಇದನ್ನ. ಈ ಮಾವಿನಕಾಯಿ ಮೇಲಿನ ಸಿಪ್ಪಿ ಎಲ್ಲ ತೆಗಿತೇನೆ ರೀ ಈಗ. ತಿಳಲು ಅಷ್ಟ ಬೇಕು. ನಮ್ಮ ಉತ್ತರ ಕರ್ನಾಟಕದಾಗ ಚಟ್ನಿಗಳಂದ್ರೆ ಪಂಚಪ್ರಾಣ ರೀ. ಭಾಳ ಅಂದ್ರೆ ಭಾಳ ಚಟ್ನಿಗಳನ್ನು ಮಾಡ್ತಾರೆ. ಅದ್ರಾಗ ಮಾವಿನಕಾಯಿ ಚಟ್ನಿ ಒಂದು. ಯಾಕಂದ್ರೆ ಈಗ ಹೊಸ ಫಲ ಮಾವಿನಕಾಯಿ ಬರಕತ್ತಾವ ನೋಡ್ರಿ. ಮಕ್ಕಳಂತೂ ಏನು ಬರೀ ಬಾಯಲ್ಲೇ ತಿಂತಾರೆ ನೋಡ್ರಿ, ಅಷ್ಟೊಂದು ಟೇಸ್ಟಿಯಾಗಿರ್ತೈತಿ ಇದು ಚಟ್ನಿ. ಈ ಚಟ್ನಿ ಮಾಡೋಕೆ ಎರಡು ಮಾವಿನಕಾಯಿ ತೊಗೊಂಡೇನಿ, ಒಳಗಿನ ಗೊಟ್ಟ ತೆಗ್ದೇನಿ, ಆಮೇಲೆ ಮೇಲಿನ ಸಿಪ್ಪಿ ತೆಗ್ಯಾನು. ಮೇಲಿನ ಸಿಪ್ಪಿ ತೆಗೆದು ಬಿಡ್ಬೇಕ್ರಿ ಇದನ್ನ. ಒಳಗಿನ ತಿಳಲು ಅಷ್ಟ ತೊಗೋಬೇಕು. ಹೌದಾ, ಈ ಥರ ಸಿಪ್ಪಿ ಎಲ್ಲ ತೆಗ್ದೇನಿ. ಭಾರಿ ಚೆನ್ನಾಗೈತಿ ಮಾವಿನಕಾಯಿ. ಆನಂತರ ಇದಕ್ಕೆ ಏನೇನು ಪದಾರ್ಥಗಳನ್ನು ಹಾಕಬೇಕು ಅಂತ ಹೇಳ್ತಾನೀಗ. ಒಂದು ಐದು ನಿಮಿಷದಾಗ ರೆಡಿ ಆಕತ್ರಿ ಚಟ್ನಿ. ಸುಡ ಸುಡ ಅನ್ನಕ್ಕೆ ಈ ಚಟ್ನಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದುಬಿಟ್ರೆ ಅನ್ನಕ್ಕೆ ಏನೂ ಬೇಡ ನೋಡ್ರಿ. ನೋಡ್ರಿ ಈ ಥರ ಸಿಪ್ಪಿ ಎಲ್ಲ ತೆಗೆದು ತಿಳಲಿಟ್ಕೋಬೇಕು. ಇವನ್ನೀಗ ಹೆರ್ಕೊಂಬಿಡನ್ರಿ. ಹೋಳು ಮಾಡ್ರೆ ಜಲ್ದಿ ಸಣ್ಣ ಆಗಲ್ಲದು. ಹೆರ್ಕೊಂಬಿಟ್ರೆ ಚಟ್ನಿ ಚಲೋ ಗ್ರೈಂಡ್ ಮಾಡಕ್ಕೆ ಬರ್ತೈತಿ. ಚೆನ್ನಾಗಿ ತರಿ ತರಿ ಆಗ್ಬೇಕಿದು, ನೈಸ್ ಪೇಸ್ಟ್ ಮಾಡಬಾರ್ದು. ತೆರ್ಕೊಂಬಿಡನ್ರಿ ಮಾವಿನಕಾಯಿ ಎಲ್ಲ. ನೋಡಿರಿ, ಎರಡು ಮಾವಿನಕಾಯಿದ್ದು ಎಷ್ಟು ಬಂದೈತೆ ಅಂತ ತೋರಿಸ್ತೀನಿ. ನಜೂಕಾಗಿ ಹಿಂಗೆ ತೆರ್ಕೋಬೇಕ್ರಿ, ಅಂದ್ರೆ ಗ್ರೈಂಡ್ ಮಾಡೋಕೆ ಚಲೋ ಆಕತಿ. ದೊಡ್ಡ ಹೋಳಾದ್ರೆ ಅವು ಸಣ್ಣಾಗಲ್ಲ ನೋಡಿರಿ. ಇಷ್ಟು ಎರಡು ಮಾವಿನಕಾಯ್ದು ಇಷ್ಟು ತುರಿದಂಥ ತಳಿ ಬಂದೈತಿ ಈಗ. ಈಗ ನೋಡಿರಿ, ಕಡ್ಲಿಬೇಳೆ ರಾತ್ರಿ ಒಂದು ಮುಕ್ಕಾಲು ಬೌಲ್ ಕಡ್ಲಿಬೇಳೆ ನೆನೆ ಹಾಕಿದ್ದೆ. ಒಂದು ಆರು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡು, ಜವಾರಿವು ಬೆಳ್ಳುಳ್ಳಿ ಜಾಸ್ತಿ ಬೇಕು. ನೆನೆಸಿದಂಥ ಕಡ್ಲಿಬೇಳೆ ರಾತ್ರಿ ನೆನೆಸ್ಬೇಕು. ಬೆಳಗ್ಗೆ ಮಾಡ್ಬೇಕಂದ್ರೆ ರಾತ್ರಿ ಮಾಡ್ಬೇಕಂದ್ರೆ ಬೆಳಗ್ಗೆ ನೆನೆಸ್ಬೇಕು. ನಾ ರಾತ್ರಿ ನೆನೆಯಕ್ಕೆ ಹಾಕಿದ್ದೆ ನೋಡಿರಿ. ಇಷ್ಟು ತಿಳಲೈತಿ, ಇನ್ನೊಂದು ಸ್ವಲ್ಪ ಅಲ್ಲಿ ಸೈಡಿಗೆ ಐತಿ. ಇವಾಗ ಇದನ್ನು ಮಾಡೋಣ ಬರ್ರಿ ಚಟ್ನಿನ. ಮಿಕ್ಸಿ ಜಾರ್ ತೊಗೊಂಡೇನಿ ಈಗೊಂದು.
ಈ ಮಿಕ್ಸಿ ಜಾರಿಗೆ ಫಸ್ಟು ನೆನೆಸಿದಂಥ ಕಡಲೆಬೇಳೆ ಹಾಕೋಣ. ನೆನೆಸಿದಂಥ ಕಡಲೆಬೇಳೆ ಹಾಕೋಣ. ಆಮೇಲೆ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಇವೆಲ್ಲ ಹಾಕೋಣ.
ತಡಿ, ಇನ್ನೊಂದು ಎರಡು ನಿಮಿಷ.
ಇವನ್ನ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಬೋದು ನೋಡಿರಿ.
ಏ ಅಲ್ಲ, ಲೇಟ್ ಆಕತಿ.
ಈ ಥರ ತರಿತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು ಫಸ್ಟು.
ಮಟ್ಕೆ ಕಾಳು ಮಾಡಿಯ ನೀನು?
ಆ ನಂತರ ಇದಕ್ಕೆ ಮಾವಿನಕಾಯಿ ತಿಳಲು ಹಾಕೋಣ ಹೆರ್ದಂಥದ್ದು.
ಹ್ಞೂ, ಅವು ಕಡ್ಲಿಬೇಳೆ ಸಣ್ಣ ಆಗ್ಬೇಕಲ್ಲ ಮೊದಲು, ಇಲ್ಲಾಂದ್ರೆ ಇಷ್ಟು ಕೂಡ ರಾಡಿ ಆಗ್ಬಿಡ್ತೈತಿ.
ಹುರಿದು ಹುರಿತೀರೇನ್ರಿ ಕಡ್ಲಿ ಬೇಳೆ ನೀವು?
ಇಲ್ಲ, ನೆನೆ ಹಾಕಿರ್ತೇನೆ ರಾತ್ರಿ.
ಉಪ್ಪು ಹಾಕಿಬಿಟ್ಟೇವಿ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಮೊದಲು ಹಾಕೇವಿ. ಖಾರ ಪುಡಿ ನೋಡಿರಿ, ಫ್ರೆಶ್ ಖಾರ ಪುಡಿ ಈಗ ಹಾಕ್ಸಿದ್ದಿದ್ದು ಈ ವರ್ಷದ್ದು.
ಕೊತ್ತಂಬರಿ ಲಾಸ್ಟ್ ಹಾಕಣ.
ಸೂಪರಾಗಿ ಕಲರ್ ಬರ್ತೈತಿ, ಟೇಸ್ಟಿ ಬರ್ತೈತಿ.
ಮತ್ತು ಬೆಲ್ಲ ಕಡಿಮೆ ಆಕತಿ, ಎಷ್ಟು ಹಾಕ್ರಿ ಅಂದವ.
ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಇದು.
ನೋಡ, ಒಂದು ಇಟ್ಟು ಇಟ್ಟು ನೋಡ್ತಾನೆ.
ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ, ಮಾವಿನಕಾಯಿ
ಹುಳಿ ಐತೇನ್ರಿ ಮಾವಿನಕಾಯಿ?
ಹ್ಞೂ, ಹುಳಿ ಐತಿ, ಭಾಳ ಹುಳಿ ಐತಿ.
ಹುಳಿ ನೋಡ್ಕೊಂಡು ಬೆಲ್ಲ ಹಾಕಬೇಕು. ಒಂದು ಹಿಡಿ ಕೊತ್ತಂಬರಿ ಹಾಕೇನಿ.
ನಾನು ಇಟ್ಟನಿಲ್ಲ. ಹ್ಞೂ, ಮತ್ತು ಹಿಂಗಾಗಿ ಎರಡು ಸಲ ಇದನ್ನು ಇದು ಮಾಡ್ತೀನಿ.
ಇನ್ನು ಗ್ರೈಂಡ್ ಮಾಡ್ಕೊಂಬರೋಣ. ನೈಸ್ ಪೇಸ್ಟ್ ಮಾಡಬಾರ್ದು, ಇದನ್ನ ತರ್ತರಿಯಾಗಿ ರುಬ್ಕೊಂಬರ್ಬೇಕು ನೋಡಿರಿ. ಈ ಥರ ಇರಬೇಕು ಚಟ್ನಿ. ಸೂಪರಾಗಿ ಬಂದೈತೆ ನೋಡಿರಿ. ಇದನ್ನ ಬರೀ ಬಾಲೆ ತಿನ್ನಂಗೆ ಅನಿಸ್ತೈತಿ, ಭಾರಿ ಟೇಸ್ಟಿ ಆಗೈತಿ. ನೀವು ಮಾಡ್ಕೊಂಡು ತಿನ್ನಿರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ. ಬಿಸಿ ಬಿಸಿ ಜೋಳದ ರೊಟ್ಟಿ, ಚಪಾತಿ, ಅನ್ನಕ್ಕಂತೂ ಸೂಪರ್ ನೋಡಿರಿ. ಅನ್ನಕ್ಕೊಂದು ಸ್ಪೂನ್ ಹಾಕ್ಕೊಂಡು ಮೇಲೆ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ಉಂಡುಬಿಟ್ರೆ ಹುಳಿ ಹುಳಿ ಸಿಹಿ ಸಿಹಿ ಸೂಪರಾಗಿರ್ತೈತೆ ರೀ ಇದು ಚಟ್ನಿ. ಒಂದು ಸಲ ಟ್ರೈ ಮಾಡಿರಿ ಈ ವಿಧಾನದಾಗ. ಕಲರ್ ನೋಡಿರಿ ಏನು ಸೂಪರ್ ಬಂದೈತಿ. ಹೊಸ ಮೆಣಸಿನ್ಕಾಯಿ ಖಾರ ಪುಡಿ ಇದು, ಬ್ಯಾಡಗಿ ಮೆಣಸಿನ್ಕಾಯಿದು. ರುಚಿನೂ ಹಂಗೈತಿ, ಕಲರು ಹಂಗೈತಿ. ನಾವಿವತ್ತು ರೊಟ್ಟಿ ಜೋಡಿ, ಅನ್ನದ ಜೋಡಿ ಇದೇ ಚಟ್ನಿನ ಹಾಕ್ಕೊಂಡು ಊಟ ಮಾಡೇವಿ ನೋಡಿರಿ. ನೀವು ಕೂಡ ಮಾವಿನಕಾಯಿ ಸಿಕ್ಕರೆ ತಗೊಂಬಂದು ಮಾಡ್ಕೊಂಡು ತಿನ್ನಿರಿ ಚಟ್ನಿನ. ನೋಡಿದ ತಕ್ಷಣ ಬಾಯಾಗ ನೀರು ಬರ್ತೈತೆ ನೋಡಿರಿ, ಸೂಪರಾಗಿ ಬಂದೈತಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.